ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಆಜ್ಞಾಚಕ್ರ, ಆ ಆಜ್ಞಾಚಕ್ರದ ಜಾಗೃತಿಯಲ್ಲಿನ ಮೂರನೇ ಕಣ್ಣು ಏನು ತೆರೆದುಕೊಂಡಿರುತ್ತೆ, ಆ ಮೂರನೇ ಕಣ್ಣು ತೆರೆದುಕೊಂಡಿರ್ತಕ್ಕಂಥವರ ನಿದ್ರಾ ಜೀವನ ಹೇಗಿರುತ್ತೆ ಅನ್ನೋದನ್ನ ವಿಡಿಯೋದಲ್ಲಿ ನೋಡೋಣ. ಈಗ ನೀವು ಗಮನಿಸಿ, ಎರಡು ಕಣ್ಣುಗಳು ಇರ್ತಕ್ಕಂಥ ಮನುಷ್ಯ ನಿದ್ರೆಯನ್ನ ಮಾಡೋದಾದ್ರೆ ಎರಡು ಕಣ್ಣುಗಳನ್ನ ಮುಚ್ಚುತ್ತಾರೆ, ಹೌದಲ್ವಾ? ನಿದ್ರೆ ಮಾಡೋದಾದ್ರೆ ಒಂದು ಕಣ್ಣಲ್ಲಿ ನಿದ್ದೆ, ಇನ್ನೊಂದು ಕಣ್ಣಲ್ಲಿ ಎಚ್ಚರ ಮಾಡೋದು ಯಾರು? ನಾಯಿ ಆ ರೀತಿಯಾಗಿ ಮಾಡ್ತಾರೆ. ಅಷ್ಟು ಕುಶಾಗ್ರಮತಿ, ಅಷ್ಟು ಜಾಣ್ಮೆ, ಅಷ್ಟರ ಮಟ್ಟಿಗೆ ಇಂದ್ರಿಯ ಜಾಗೃತಿ ಎಂಬತಕ್ಕಂಥದ್ದು ಆ ನಾಯಿಗಳಿಗಿರುತ್ತೆ. ಆ ಕಾರಣದಿಂದ ಒಂದು ಕಣ್ಣಲ್ಲಿ ನಿದ್ದೆ ಮಾಡಿದ್ರೆ ಮತ್ತೊಂದು ಕಣ್ಣಲ್ಲಿ ಎಚ್ಚರ ಇರ್ತಾವೆ. ಆದ್ರೆ ಮನುಷ್ಯ ಎರಡು ಕಣ್ಣಲ್ಲಿ ನಿದ್ದೆ ಮಾಡ್ತಾರೆ. ಆದ್ರೆ ಎರಡು ಕಣ್ಣನ್ನು ಸ್ವಲ್ಪ ತೆಕ್ಕೊಂಡು ಕೂಡ ನಿದ್ದೆ ಮಾಡ್ತಾ ಇರ್ತಾರೆ. ಎರಡು ಕಣ್ಣನ್ನು ಕೂಡ ಸ್ವಲ್ಪ ತೆಕ್ಕೊಂಡು ಕಾರ್ಯವನ್ನು ಮಾಡ್ತಕ್ಕಂಥವ್ರು ಯಾರು? ದೈವಶಕ್ತಿಗಳು. ಯೋಗ ನಿದ್ರೆ ಇಡೀ ಲೋಕವನ್ನೆಲ್ಲವನ್ನು ಕೂಡ ನೋಡ್ತಾ ಇರ್ತಾರೆ. ಆ ಸಮಯದಲ್ಲಿ ಯೋಗದಲ್ಲಿರ್ತಾರೆ. ಇಡೀ ಈ ಎದುರಿಗೂ ಕಾಣ್ತಕ್ಕಂಥದ್ದು, ಹೊರಗಡೆ ಕಾಣ್ತಕ್ಕಂಥದ್ದು ಎರಡೂ ಇರುತ್ತೆ. ಸ್ವಲ್ಪ ಕಣ್ ತೆಕ್ಕೊಂಡಿರ್ತಾರೆ, ಈಗ ಸ್ವಲ್ಪ ಹೀಗೇನ್ ಕಣ್ ತೆಕ್ಕೊಂಡಿರ್ತಾರೆ ಅಂತ ಸಂದರ್ಭದಲ್ಲಿ ಯೋಗ ನಿದ್ರೆ ಇಡೀ ಜಗತ್ತನ್ನೆಲ್ಲವನ್ನು ಕೂಡ ವೀಕ್ಷಿಸ್ತಾ ಇರ್ತಾರೆ. ಎಲ್ಲಿ ಏನ್ ನಡೀತಾ ಇದೆ, ಏನಾಗ್ತಾ ಇದೆ, ಯಾರು ಏನ್ ಮಾಡ್ತಾ ಇದ್ದಾರೆ ಎಲ್ಲವನ್ನು ಕೂಡ ವೀಕ್ಷಿಸ್ತಾ ಇರ್ತಾರೆ. ಅದರಿಂದಾಗಿ ಎರಡು ಕಣ್ಣಲ್ಲಿ ಆ ಒಂದು ಯೋಗ ಸ್ಥಿತಿಯನ್ನ ನಾವು ಕಾಣ್ತೇವೆ. ಈ ರೀತಿಯಾಗಿ ಈ ಮೇಲ್ನೋಟಕ್ಕೂ ಕೂಡ ಜಾಗೃತಿ ಇರ್ತಾರೆ, ಆಂತರಿಕವಾಗಿಯೂ ಕೂಡ ಚಲನೆಯಲ್ಲಿ ಇರ್ತಾರೆ. ಇದು ಒಂದಾಯ್ತು. ಎರಡನೆಯದಾಗಿ, ಮನುಷ್ಯ ಎರಡು ಕಣ್ಣಲ್ಲಿ ಇಟ್ಕೊಂಡು ನಿದ್ದೆಯನ್ನ ಮಾಡೋದು ಅಂದ್ರೆ ನಿಮ್ಗೆ ಗೊತ್ತೇ ಇದೆ ಹೇಗೆ ಹೇಗೆ ನಿದ್ದೆ ಮಾಡ್ತಾರೆ ಅಂತ ಹೇಳಿ. ಕೆಲವ್ರು ನೋಡ್ತಾ ಇರ್ತಾರೆ, ಹಾಗೆ ತೂಕುಡ್ಸ್ತಾ ಇರ್ತಾರೆ. ಟಿವಿ ನೋಡ್ತಾ ಇರ್ತಾರೆ, ಹಾಗೆ ತೂಕುಡ್ಸ್ತಾ ಇರ್ತಾರೆ. ಅದ್ರಲ್ಲಿ ಅವ್ರ ಆ ದೇಹದಲ್ಲಿ ಎರಡು ಇರ್ತಾವೆ, ಎರಡು ಮೂರು ಬೇರೆ ಬೇರೆ ಏನೇನೋ ಇರ್ತಾವೆ. ಒಂದ್ ನಿದ್ದೆ ಮಾಡ್ತಾ ಇದ್ರೆ ಇನ್ನೊಂದು ನೋಡ್ತಾ ಇರ್ತೀವಿ, ಇನ್ನೊಂದು ಕಣ್ಣು ಮುಚ್ಕೊಂಡು ಇರ್ತೀವಿ, ಇನ್ನೊಂದು ತಿಂತಾನೆ ಇರ್ತೀವಿ, ತಗೊಂಡ್ ತಗೊಂಡ್ ತಿಂತಾನೆ ಇರ್ತೀವಿ. ನಿದ್ದೆ ಮಾಡೋರು ಯಾರು, ತಿನ್ನೋರು ಯಾರು ಬೇಕಲ್ಲ. ಈಗ ನಿದ್ದೆ ಮಾಡೋದಾದ್ರೆ ತಿನ್ನೋರು ಯಾರು ಅಂತ ಗೊತ್ತಾಗ್ಬೇಕಲ್ವಾ? ಎರಡು ಜನ ಇರ್ತಾರೆ, ಒಂದ್ ನಿದ್ದೆ ಮಾಡ್ತಾರೆ, ಇನ್ನೊಂದು ತಿಂತಾ ಇರ್ತಾರೆ. ಏ ಮಗುಗ್ ನಿದ್ದೆ ಬಂದ್ಬಿಟ್ಟಿದೆ, ಆ ನಿದ್ದೆಲೇ ಊಟ ಮಾಡಿಸಿದ್ದಾಳೆ ಅಂತ ಗಂಡ ಬೈಕಿಲ್ಲ. ಗಂಡ ಏನಾದ್ರೆ ಏನಾರ ಹಂಗ್ ತಿನ್ಸ್ತಾ ಇದ್ರೆ ಮಾಡಿದ್ರೆ ಹೆಣ್ ಬೈಕ್. ಆ ಮಗು ನಿದ್ದೆ ಮಾಡಕ್ ಹೋಗ್ತಿದ್ರೆ ನಿದ್ದೆಲೂ ತಿನ್ನಿಸ್ತಿದ್ದಾರೆ ಹಾಗೆ ಹೀಗೆ ಅಂತ. ಇದು ಉದಾಹರಣೆ ಕೊಟ್ಟೆ ನಿಮ್ಗೆ, ಹಿಂಗೆ ಯಾರಪ್ಪ ತಿಂತಾರೆ ಅಂತ ಅನ್ಬೋದು ನೀವು. ಅದಕ್ಕೆ ಈಗ ಮಕ್ಳೇ ಆಗ್ಲಿ ನಿದ್ದೆ ಮಾಡ್ತಾರೆ, ದೊಡ್ಡವರು ಆದ್ರೂ ಅಷ್ಟೇ, ಏನ್ ನಿದ್ದೆ ಬರ್ತಾ ಇದೆ ನಿದ್ದೆ ಬರ್ತಾ ಇದೆ ಅಂತ ಕಣ್ಣು ಮುಚ್ಕೊಂಡಾಗ್ಲಿ ತಿಂತಾನೆ ಇರ್ತಾರೆ. ತಿನ್ನೋದಕ್ಕೆ ನಾವು ಕೈ ಹಿಂಗೆ ಅಲ್ವಾ? ಇಲ್ಲಿ ಕಣ್ಣುಗಳ ಬಗ್ಗೆ ವಿಷಯ. ಹಾಗಾಗಿ ಈ ಕಣ್ಣುಗಳಿಗೆ ಸಂಬಂಧಪಟ್ಟಂತೆ ಮನುಷ್ಯ ನಿದ್ರೆಯನ್ನು ನಾವು ಉಲ್ಲೇಖನ ಮಾಡೋದಾದ್ರೆ, ಎರಡು ಕಣ್ಣುಗಳಿಗೆ ಸಂಬಂಧಪಟ್ಟಂತೆ ಆಚರಣೆಗಳ ಬಗ್ಗೆ ನೀವು ಕೋಟ್ಯಂತರ ಜನವನ್ನು ವೀಕ್ಷಿಸಿದಂತಹ ಪಕ್ಷದಲ್ಲಿ ಆ ಕಣ್ಣುಗಳು ಹೇಗಿರುತ್ತೆ, ಹೇಗೆ ವಿಶ್ರಾಂತಿಯನ್ನು ಪಡೆಯುತ್ತೆ, ಹೇಗೆ ನಿದ್ದೆ ಮಾಡ್ತಾ, ಇದು ನಿಮ್ಗೆ ಗೊತ್ತಾಗುತ್ತೆ. ಹಾಗೆ ಒಂದ್ ವೇಳೆ ಈಗ ಜಾಗೃತಿ ಇರ್ತಕ್ಕಂಥ ಮೂರನೇ ಕಣ್ಣು ತೆಗೆದುಕೊಂಡಿದ್ರೆ ಅವ್ರು ಹೇಗೆ ನಿದ್ದೆ ಮಾಡ್ಬೇಕು? ಮೂರು ಕಣ್ಣು ಮುಚ್ಕೊಂಡಿರ್ತಾರ?
ಈ ಕಣ್ ಜಾಗೃತಿ ಆಗಿದ್ರೆ ಸದಾ ತೆರ್ಕೊಂಡಿರ್ತಾರ? ಆ ರೀತಿಯಾಗಿರಲ್ಲ. ತೆರೆದಿರೋದು ಒಂದು ಶಿವಪ್ಪನಾಗಿ ಹಿಂಗೆ ಹಿಂಗ್ ಕಣ್ಣು ಮೇಲ್ಮುಖವಾಗಿ ಕಾಣ್ತಕ್ಕಂಥದ್ದು ಆ ರೀತಿಯಾದಂಥ ಒಂದು ಉದಾಹರಣೆಗಳಿಲ್ಲ, ಆ ರೀತಿಯಾಗಿರೋದಿಲ್ಲ. ಬದಲಿಗೆ ಜ್ಞಾನ ಚಕ್ಷು ಏನು, ಆಜ್ಞಾಚಕ್ರದ ಮೂರನೇ ಕಣ್ಣು ತೆರೆದಿದೆ ಎಂದರೆ ಅದಕ್ಕೆ ಜ್ಞಾನ ಚಕ್ಷು ಎಂದು ಕರೀತಾರೆ. ಆ ಜ್ಞಾನ ಅಂದ್ರೆ ದಿವ್ಯತೆ ಮತ್ತು ಅದರಿಂದ ಸಂಪೂರ್ಣತೆ, ಅದು ಜ್ಞಾನ, ಅದು ಗೊತ್ತಿರ್ತಕ್ಕಂಥದ್ದು. ಮತ್ತು ಚಕ್ಷು ಅಂದ್ರೆ ಅದಕ್ಕೆ ಕಣ್ಣು ಅಂತೀವಿ, ಇನ್ನೊಂದು ಅಕ್ಷಿ ಅಂತೇವೆ, ಇನ್ನೊಂದಕ್ಕೆ ಕಣ್ಣು ಅಂತ ಕರೀತಾರೆ, ದೃಷ್ಟಿ ಅಂತ ಕರೀತಾರೆ. ದೃಷ್ಟಿ ಬೇರೆ, ಕಣ್ಣಿನಲ್ಲಿ ಇರ್ತಕ್ಕಂಥದ್ದು ಏನ್ ಕಾರ್ಯ ಮಾಡುತ್ತೆ ಅದು ದೃಷ್ಟಿ. ಹಾಗಾಗಿ ಈ ಮೂರನೇ ಕಣ್ಣು ಅಂದಂತಹ ಪಕ್ಷದಲ್ಲಿ ಶಿವಪ್ಪನಿಗೆ ಮಧ್ಯದಲ್ಲಿ ಇರುವಂತೆ ಏನೋ ತೆರ್ಕೊಳ್ಳೋದಿಲ್ಲ. ಈ ರೀತಿಯಾಗಿ ಹಿಂಗ್ ಒಡೆದೋಗ್ಬಿಡುತ್ತೆ, ಹಿಂಗ್ ಗೆರೆ ಬಂದಿದೆ, ಹಿಂಗಾಗಿದೆ, ಅದಕ್ಕೆಲ್ಲ ಭ್ರಮೆಗೆ ಹೋಗ್ಬೇಡಿ ನೀವು ಆ ರೀತಿಯಾಗೆಲ್ಲ. ಇದು ಜ್ಞಾನ ಚಕ್ಷು. ಯಾಕೆಂದ್ರೆ ಈ ದೇಹದಲ್ಲಿ ಅಂತ ಪ್ರಾಬಲ್ಯತೆ ಇಲ್ಲ, ಮೂರನೇ ಕಣ್ಣನ್ನು ಕೂಡ ಹಿಂಗ್ ಪ್ರಕಟ ಮಾಡ್ಕೊಳ್ಳುವಂತೆ. ಆದ್ರೆ ಜ್ಞಾನ ಚಕ್ಷು ಸೂಕ್ಷ್ಮ ಶರೀರದಲ್ಲಿನ ಆ ಒಂದು ಆಜ್ಞಾಚಕ್ರ ಎಂಬತಕ್ಕಂಥದ್ದೇನಿದೆ ಅದು ಜಾಗೃತವಾಗುತ್ತೆ, ಅದು ತೆರೆದುಕೊಳ್ಳುತ್ತೆ. ಇಲ್ಲಿ ಹೊಡೆದೋಗ್ಬಿಟ್ರೆ ಕತೆನೇ ಬೇರೆ. ಈಗ ಯಾರು ಗುಂಡಿಡ್ತಾರಲ್ವ, ಸತ್ತೋಗ್ಬಿಡ್ತಾರಲ್ವ, ಇಲ್ಲಿ ಗುಂಡಿಟ್ರೆ ಅಲ್ಲಿಗೆ ಸತ್ತೋಗ್ತಾರಲ್ವ, ಸ್ವಲ್ಪ ಆಲೋಚನೆ ಮಾಡಿ. ಹಾಗಾಗಿ ಕಣ್ಣೇ ತೆರ್ಕೋತಾವೆ ಅಂತ ಅಂದ್ರೆ ಮನುಷ್ಯ ಉಳಿತಾನ? ಆ ರೀತಿಯಾಗಲ್ಲ. ಸೂಕ್ಷ್ಮ ಶರೀರದಲ್ಲಿ ಆಜ್ಞಾಚಕ್ರ ಇರುತ್ತೆ. ಆ ಆಜ್ಞಾಚಕ್ರ ಎರಡು ಉಬ್ಬುಗಳ ಮಧ್ಯೆ ಎಲ್ಲ ಇಲ್ಲಿರುತ್ತೆ. ಈ ಒಂದು ಬಿಂದುನಲ್ಲಿ ಇರ್ತಕ್ಕಂಥದ್ದು ಏನಿದೆ ಆ ಸೂಕ್ಷ್ಮ ಶರೀರದ ಚಕ್ರ ಜಾಗೃತಿ ಆಗತ್ತೆ. ಯಾವಾಗ ಚಕ್ರ ಜಾಗೃತಿ ಆಗತ್ತೆ ಆಗ ಕಣ್ಣು ಕೂಡ ಹೀಗೆ ತೆರೆಯುತ್ತೆ, ತೆರೆಯುತ್ತೆ. ಏಳು ದೇಹಗಳು ಯಾವ್ಯಾವ ದೇಹ? ಅನ್ನಮಯ ಕೋಶ, ಮನೋಮಯ ಕೋಶ, ಜ್ಞಾನಮಯ ಕೋಶ, ಆನಂದಮಯ ಕೋಶ ಇತ್ಯಾದಿ ಕೋಶಗಳನ್ನ ನಾವು ಹೇಳ್ತೇವೆ ಅಲ್ವಾ? ಅವೆಲ್ಲ ಕೋಶಗಳು, ದೇಹಗಳು. ಹಾಗೆ ಅವುಗಳಲ್ಲೂ ಕೂಡ ಪರ್ತ, ಪರ್ತ ಅಂದ್ರೆ ತೆರೆ, ತೆರೆ ಅಂದ್ರೆ ಪೊರೆ, ಪೊರೆ ಅಂತಂದ್ರೆ ಒಂದೊಂದು ಹಾಳೆಯಂತೆ. ಹಾಗಾಗಿ ಈ ಸೂಕ್ಷ್ಮ ಶರೀರದ ಕಣ್ಣೇನಿದೆ ಅದು ತೆರ್ಕೊಬಿಡುತ್ತೆ. ಅದು ತೆರ್ಕೊಂಡ್ರೆ ಇಲ್ಲಿ ಯಾರು ಜೀವನನೇ ಮಾಡಿಕ್ಕಾಗೋದಿಲ್ಲ. ಅದಕ್ಕೆ ಯಾರಿಗೆ ತೆರ್ಕೊಳ್ಳಿಲ್ಲ, ಯಾರು ಯೋಗ್ಯರಾಗಿರ್ತಾರೆ, ಯಾರಿಗೆ ಬೇಕು ಅಂತಾರೆ, ಯಾರು ಆ ಥರ ಧ್ಯಾನ ಇತ್ಯಾದಿ ಕಾರ್ಯಗಳನ್ನ ಮಾಡ್ತಾರೆ, ಆ ಟೈಮಲ್ಲಿ ಮಾತ್ರ ಸೂಕ್ಷ್ಮ ಶರೀರದಲ್ಲಿ ಜಾಗೃತಿ ಆಗುತ್ತೆ. ಇಲ್ದಿದ್ರೆ ಅದ್ರ ಪಾಡಿಗೆ ಅದಿರುತ್ತೆ, ನಿಮ್ಮ ಪಾಡಿಗೆ ನೀವು ಜೀವನ ಮಾಡ್ತಾ ಇರ್ತಾರೆ. ನಾವು ಕೋಟಿ ಕೋಟಿ ಜನ ನೋಡ್ತೇವೆ ಈಗ ವಾಸ್ತವವಾಗಿ ಕಾರ್ಯವನ್ನು ಮಾಡ್ತಿರ್ತಕ್ಕಂಥದ್ದು. ಹೀಗಿದ್ದಂಥ ಸಂದರ್ಭದಲ್ಲಿ ಸೂಕ್ಷ್ಮ ಶರೀರದಲ್ಲಿ ಏನ್ ತೆರ್ಕೊಂಡಿರುತ್ತೆ, ನಿದ್ರೆ ಮಾಡ್ತಕ್ಕಂಥದ್ದು ಹೇಗೆ? ಹಾಗಾದ್ರೆ ಅದು ತೆರ್ಕೊಂಡಿದ್ರೆ ಹಾಗೆ ತೆರ್ಕೊಂಡಿರುತ್ತೆ ಖಂಡಿತ. ಆಜ್ಞಾಚಕ್ರ ಎಂಬತಕ್ಕಂಥದ್ದು ಒಂದ್ ಸಾರಿ ತೆರ್ಕೊಂಡ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಆಚರಣೆಯನ್ನು ಮಾಡ್ತಾ ಇದ್ರೆ, ದೈವಿಕ ಆಚರಣೆಯನ್ನು ಮಾಡ್ತಾ ಇದ್ರೆ, ಜ್ಞಾನವನ್ನು ಪಡೀತಾ ಇದ್ರೆ, ಧ್ಯಾನವನ್ನ ಮಾಡ್ತಾ ಇದ್ರೆ, ಅಭ್ಯಾಸವನ್ನ ಮಾಡ್ತಾ ಇದ್ರೆ, ಊರ್ಜೆಯಿಂದಿದ್ರೆ, ಸಕಾರಾತ್ಮಕ ಶಕ್ತಿ ಕನೆಕ್ಟಿವಿಟಿ ಇಲ್ಲದೆ ಈ ಆಜ್ಞಾಚಕ್ರ ಜಾಗೃತಿ ಆಗ್ಲಿಕ್ಕೆ ಅಸಾಧ್ಯ. ದೈವಶಕ್ತಿಯ ಕೃಪೆ, ಅನುಗ್ರಹ, ಇದಿಲ್ಲದಿದ್ದಂತಹ ಪಕ್ಷದಲ್ಲಿ ಜಾಗೃತಿ. ಹಾಗಾಗಿ ಸಕಾರಾತ್ಮಕ ಶಕ್ತಿಗಳ ಸಂಪರ್ಕ ಇರುವ ಕಾರಣದಿಂದ, ಆ ಸೂಕ್ಷ್ಮ ಶರೀರದಲ್ಲಿ ಕಾರ್ಯಗಳನ್ನ ಮಾಡುವ ಕಾರಣದಿಂದ, ಈಗ ಉದಾಹರಣೆಗೆ ನೀವೇ ಸಂಪಾದನೆ ಮಾಡಿರ್ತಕ್ಕಂಥ ಹಣ ಇದು ಕೂತ್ಕೊಳ್ತಿದ್ರು ಕುಡಿಕೆವನ್ನು ಸಾಕೋದಿಲ್ಲ ಮನುಷ್ಯನಿಗೆ. ಹಾಗಿದ್ದ ಮೇಲೆ ಯಾವುದೇ ಶಕ್ತಿ ಆಗಿರ್ಬೋದು, ಅದಕ್ಕೂ ಕೂಡ ಈ ಒಂದು ಭೂಮಂಡಲದಲ್ಲಿ ಇದ್ದೀವಿ, ಐದು ತತ್ವಗಳಿದ್ದಾವೆ, ಗಾಳಿ ಇದ್ದಾವೆ, ಬೆಳಕು ಇದ್ದಾವೆ, ಎಲ್ಲವೂ ಕೂಡ ದೂಷಿತ ಆಗ್ತವೆ. ಬೆಳಕು ದೂಷಿತ ಆಗೋದಿಲ್ವಾ? ಬೇಕಾದ್ರೆ ನಿಮ್ಮಲ್ಲಿ ಇರ್ತಕ್ಕಂಥ ಬಲ್ಪ್ ಅನ್ನು ನೋಡಿ, 40 ವ್ಯಾಟ್ ನೋಡಿ, 60 ವ್ಯಾಟ್ ನೋಡಿ, 100 ವ್ಯಾಟ್ ನೋಡಿ, ಅದರ ಶಕ್ತಿ ಕ್ಷಮತೆ ಏನಿದೆ ಅಂತ ನೋಡಿ. ಯಾವುದು ಅದಕ್ಕೆ ತಂತಿ, ಅಲ್ಯೂಮಿನಿಯಂ ತಂತಿ ಹಾಕಿದ್ದಾರೆ, ಅದರಂತೆ ಅದರಲ್ಲಿ ಪ್ರಕಾಶ ಇರುತ್ತೆ. ಅದರಿಂದಾಗಿ ನಾವು ಅದರಲ್ಲಿನ ಡಿಫ್ರೆನ್ಸಸ್ ಅನ್ನ ನಾವು ಕಾಣ್ಬೋದು. ಹಾಗಿದ್ಮೇಲೆ ಧೂಳು ಆಗ್ತಕ್ಕಂಥದ್ದು ಇರುತ್ತೆ. ಬಲ್ಬ್ ಏನ್ ಬೆಳಕು ಬೆಳಕ್ತೈತೆ ಅಂತ ಹೇಳ್ಬಿಟ್ಟು ಅದ್ರ ಮೇಲೆ ಏನ್ ಧೂಳು ಬೀಳೋದಿಲ್ವಾ ನಿಮ್ಮ ಮನೆಯಲ್ಲಿ? ಡೈರೆಕ್ಟ್ ಇದಕ್ಕೆ ಧೂಳನ್ನೇನು ಹಾರಿಸೋದಿಲ್ಲ, ಆದ್ರೂ ಕೂಡ ಧೂಳು ಆಗುತ್ತಲ್ವಾ? ಅದೇ ರೀತಿಯಾಗಿ ಶರೀರದಲ್ಲಿನ ಸೂಕ್ಷ್ಮ ಚಕ್ರಕ್ಕೆ ಸಂಬಂಧಪಟ್ಟಂತೆ, ಸೂಕ್ಷ್ಮ ಶರೀರಕ್ಕೆ ಸಂಬಂಧಪಟ್ಟಂತೆ ನೀವು ಕಾರ್ಯಾವಳಿಗಳನ್ನ ಮಾಡದಿದ್ದಂತಹ ಪಕ್ಷದಲ್ಲಿ ಏನಾಗುತ್ತೆ? ಈಗ ನೀವು ಕಣ್ಣು ಹೀಗೆ ಬಿಟ್ಕೊಂಡಿರ್ತೀರ ಯಾವಾಗ್ಲೂನು, ಅದಕ್ಕೂ ಆಯಾಸ ಇತ್ಯಾದಿ ಆಗುತ್ತೆ, ಅದಕ್ಕೆ ಆ ಕಣ್ಣು ಮುಚ್ಕೋತೀರಲ್ವಾ? ಹಾಗೆಯೇ ಆಗುತ್ತೆ. ಅಂತ ಸಂದರ್ಭದಲ್ಲಿ ಕಾರ್ಯಗಳನ್ನ ಮಾಡದಿದ್ರೆ ನೀವು ಪೆಟ್ರೋಲು ಡೀಸೆಲ್ಲು ನಿಮ್ಮ ಕಾರಿಗೆ ಮೋಟರ್ಗೆ ಕೊಡದೇ ಇದ್ರೆ ಏನಾಗುತ್ತೆ? ಅದು ಇರೋ ಶಕ್ತಿ ಇರೋರ್ಗು ಓಡುತ್ತೆ, ಆಮೇಲೆ ಸುಮ್ಮನೆ ನಿಂತ್ಕೋತ್ತೆ. ನೀವು ಅದು ಕೊಡಿದ್ರು ಅದು ಓಡೋದಿಲ್ಲ, ಬೈದ್ರೂ ಓಡೋದಿಲ್ಲ. ಹಾಗೆ ನಿಮ್ಮ ಸೂಕ್ಷ್ಮ ಶರೀರಕ್ಕೂ ಕೂಡ ಅದಕ್ಕೆ ಬೇಕಾದಂತಹ ಜ್ಞಾನ ಶಕ್ತಿ ಇತ್ಯಾದಿ ಕೊಟ್ಟಂತಹ ಪಕ್ಷದಲ್ಲಿ ನಡೆಯುತ್ತೆ, ಇಲ್ದಿದ್ದು ಸುಮ್ಮನೆ ಇರುತ್ತೆ. ಈಗ ಗಮನಿಸ್ತಕ್ಕಂಥದ್ದು ನಿದ್ರೆಗೆ ಸಂಬಂಧಪಟ್ಟಂತೆ ಆಜ್ಞಾಚಕ್ರ ಯಾವಾಗ್ಲೂ ತೆರೆದುಕೊಂಡಿರುತ್ತೆ ಅಂದ್ರೆ ಖಂಡಿತ ಆಜ್ಞಾಚಕ್ರ ಯಾವಾಗ್ಲೂ ಕೂಡ ಜಾಗೃತಿ ಇರುತ್ತೆ, ತೆರೆದುಕೊಂಡಿರುತ್ತೆ. ಅದರಲ್ಲಿ ಮೂರನೇ ಕಣ್ಣು ತೆರೆದುಕೊಂಡಿರುತ್ತೆ. ಆ ಚಕ್ರ ಜಾಗೃತಿ ಆದ ನಂತರ ಅದರಲ್ಲಿ ತೆರೆಗಳೇನಿರುತ್ತೆ, ಆ ಪೊರೆಗಳೇನಿರುತ್ತೆ, ಅದು ಕಳಿಸಿರುತ್ತೆ, ಆಗ ಅದು ಕಾಣ್ತಾ ಇರುತ್ತೆ, ಅದು ಖಂಡಿತ ಇರುತ್ತೆ. ಹಾಗಿದ್ಮೇಲೆ ಅದು ಕೂಡ ನಿದ್ದೆಯನ್ನ ಮಾಡುತ್ತಾ? ಖಂಡಿತ ಇಲ್ಲ. ಯಾವುದೇ ರೀತಿಯಾಗಿ ನಾವೆರಡು ಕಣ್ಣುಗಳನ್ನ ಹೇಗೆ ಮುಚ್ಕೊಂಡು ಹೇಗೆ ಕಾರ್ಯ ಮಾಡ್ತೀವೋ ಆ ರೀತಿಯಾಗಿಲ್ಲ. ಅದು ಲೋಕಗಳ ಸಂಚಾರ ಕಾರ್ಯ ಮಾಡುತ್ತೆ, ನಿದ್ರೆಯಿಂದ ಮುಕ್ತವಾಗಿರುತ್ತೆ. ಮೂರನೇ ಕಣ್ಣು ನಿದ್ರೆಯಿಂದ ಮುಕ್ತ, ಅದು ಸೂಕ್ಷ್ಮ ಲೋಕಕ್ಕೆ ಸಂಬಂಧಪಟ್ಟಿದ್ದು. ಸೂಕ್ಷ್ಮ ಲೋಕದಲ್ಲಿ ಸಂಬಂಧಪಟ್ಟಂತೆ ಇಲ್ಲಿ ಈ ದೇಹಕ್ಕೆ ಮಾತ್ರ ವಿಶ್ರಾಂತಿ ಬೇಕು ಅಂದ್ರೆ ಈ ದೇಹದ ಕ್ಷಮತೆ ಅಷ್ಟು ಐದು ತತ್ವಗಳಿಂದ ನಿರ್ಮಾಣವಾಗಿದ್ದು ಇದಕ್ಕೆ ನಾಳಿನ ದಿನಕ್ಕೆ ಊರ್ಜೆ ಕೂಡ ಬೇಕಾಗುತ್ತೆ. ಅದಕ್ಕೋಸ್ಕರ ವಿಶ್ರಾಂತಿಯ ಸಂದರ್ಭದಲ್ಲಿ ದೈವಶಕ್ತಿ ನಾಳಿನ ಮನುಷ್ಯನ ಆ ನಡೆ ನುಡಿ ಆ ಕಾರ್ಯ ಕ್ಷಮತೆಗೆ ಅನುಗುಣವಾಗಿ ಎಷ್ಟು ಶಕ್ತಿ ಕೊಡಬೇಕು, ಯಾವ ವಿಷಯ ಕೊಡಬೇಕು, ಯಾವ ವಿಷಯ ಕೊಟ್ಬಿಟ್ಟು ಆ ಜೀವದ ನಡೆಸಬೇಕು, ಅದರ ಅನುಸಾರವಾಗಿ ಕೊಡ್ಲಿಕ್ಕೆ ಅದರದ್ದೇ ಆದಂತ ಒಂದು ವಿಶ್ರಾಂತಿ ಸಮಯ ಅಂತ ಇರುತ್ತೆ. ಆ ಕಾರಣದಿಂದ ದೇಹದ ಬೆಳವಣಿಗೆಗೆ, ಬುದ್ಧಿಯ ಬೆಳವಣಿಗೆಗೆ, ಆ ಜೀವದ ನಡೆ ನುಡಿಗೋಸ್ಕರ ವಿರಾಮದ ಸ್ಥಿತಿಯನ್ನ ಈ ದೇಹಕ್ಕಿಟ್ಟಿದ್ದಾರೆ. ಆದರೆ ಈ ಸೂಕ್ಷ್ಮ ಈ ಒಂದು ಆಜ್ಞಾಚಕ್ರ ಎಂತಕ್ಕಂಥದ್ದೇನಿದೆ ಅದು ಜಾಗೃತಿ ಆದಂತ ಪಕ್ಷದಲ್ಲಿ ಅದು ನಿದ್ದೆ ಮಾಡೋದಿಲ್ಲ. ನಿದ್ದೆ ಮಾಡ್ತಕ್ಕಂಥದ್ದು ನಮ್ಮ ಭೂಮಂಡಲಕ್ಕೆ ಸಂಬಂಧಪಟ್ಟದ್ದು. ಹಾಗಾಗಿ ಆ ಒಂದು ಸೂಕ್ಷ್ಮ ಲೋಕಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಎನರ್ಜಿ ಏನಿದೆ ಕಾರ್ಯವನ್ನು ಮಾಡ್ತಾ ಇದೆ. ನೀವು ಗಮನಿಸಿ ಬೇಕಾದ್ರೆ ನಮ್ಮ ಸೂರ್ಯದೇವನನ್ನ ನೋಡಿ ನಿದ್ದೆ ಮಾಡುತ್ತಾ, ನಮ್ಮ ಸೂರ್ಯದೇವನನ್ನ ನೋಡಿ ನಿದ್ದೆ ಮಾಡುತ್ತಾ, ಅದು ಸದಾ ಪ್ರಕಾಶಮಾನವಾಗಿರುತ್ತೆ. ಅಯ್ಯೋ ನಮ್ಮ ಭೂಮಿನಲ್ಲಿ ಕತ್ಲಾಗುತ್ತೆ, ಅಯ್ಯೋ ದೇವ್ರೇ, ನಮ್ಮ ಭೂಮಂಡಲ ಭೂಮಾತೆ ಜಗನ್ಮಾತೆ ತಿರುಗ್ತಾ ಇದ್ದಾಳೆ, ಹೀಗೆ ತನ್ನ ಕಕ್ಷೆಯಲ್ಲಿ ತಾನು ಹಿಂಗ್ ತಿರುಗ್ತಾ ಇದ್ದಾಳೆ. ಎಲ್ಲಾ ಮಕ್ಳಿಗೂ ಬೆಳಕ್ ಬೇಕಲ್ವಾ? ಎಲ್ಲಾ ಕಡೆ ಇದ್ದಾರೆ ಭೂಮಂಡಲದಲ್ಲಿ, ಎಲ್ಲಾ ಕಡೆ ಇದ್ದಾರೆ ಭೂಮಾತೆಯ ಮಕ್ಕಳು. ಹಾಗಾಗಿ ಎಲ್ಲರಿಗೂ ಬೆಳಕ್ ಬೇಕಲ್ವಾ, ಅದಕ್ಕೆ ಹಿಂಗ್ ತಿರುಗ್ತಾ ಇದ್ದಾಳೆ ಮಕ್ಳಿಗೆ. ಜಾಸ್ತಿ ಈಟಾದ್ರೆ ಮಕ್ಳಿಗೆ ಆಯಾಸ ಆಗತ್ತಲ್ವಾ, ವಿಶ್ರಾಂತಿಗೂ ಸಮಯ ಕೊಡ್ತಾಳೆ. ಹಾಗಾಗಿ ಕತ್ತಲೆ ಎಂಬತಕ್ಕಂಥದ್ದು ಕಾಣಿಸುತ್ತೆ ವಿನ ಸೂರ್ಯದೇವ ನಿದ್ದೆ ಮಾಡೋದಿಲ್ಲ.
ನಿದ್ದೆ ಮನುಷ್ಯ ದೇಹಕ್ಕೆ ಮಾತ್ರ. ಹಾಗಾಗಿ ಈ ಅನ್ಯ ತತ್ವಗಳಲ್ಲಿ ಜೀವಿತವಾಗಿರ್ತಾರೋ, ನಾವು ಏಲಿಯನ್ಸ್ ಅದಿದ್ದು ಅಂತ ನೀವು ಹೇಳ್ತಿದ್ರಲ್ವಾ, ಅದರ ದೇಹ ವಿಕಾರ ಆ ಥರ ಏನಿಲ್ಲ. ಅವ್ರದ್ದು ಶಕ್ತಿ ಬೇರೆ, ಅವರ ಆಚರಣೆ ಬೇರೆ. ಹಾಗಾಗಿ ಇಲ್ಲಿ ಗಮನಿಸ್ತಕ್ಕಂಥದ್ದು ಏನಿದೆ, ಈ ಒಂದು ಆಜ್ಞಾಚಕ್ರದ ಮೂರನೇ ಕಣ್ಣು ತೆರೆದುಕೊಳ್ಳುವಿಕೆಗೆ ಸಂಬಂಧಪಟ್ಟಂತೆ ಇರ್ತಕ್ಕಂಥದ್ದು. ನಿದ್ದೆ ಮಾಡೋದಿಲ್ಲ, ಸಂಪೂರ್ಣ ಕ್ರಿಯಾಶೀಲವಾಗಿರುತ್ತೆ. ನಿದ್ದೆಯಿಂದ ನಿದ್ದೆ, ಹಸಿವು ಇತ್ಯಾದಿ ಏನಿದೆ ಇದು ಮನುಷ್ಯ ದೇಹಕ್ಕೆ ಆ ಶಕ್ತಿಗೆ ಖಂಡಿತ ಅಲ್ಲ. ಆ ಬೆಳಕು ಏನಿದೆ, ಆ ಶಕ್ತಿ ಏನಿದೆ, ಆ ಜ್ಞಾನ ಚಕ್ಷು ಎಂಬತಕ್ಕಂಥದ್ದು ಏನಿದೆ ಅದಕ್ಕೆ ಯಾವುದೇ ಆಯಾಸ ಇತ್ಯಾದಿ ಏನು ಆಗೋದಿಲ್ಲ. ಆದರೆ ಮನುಷ್ಯನಿಗೆ ಆ ಮೂಲ ಊರ್ಜೆ ನಿಮ್ಗೆ ಗಮನಿಸಿ, ಬಲ್ಬುಗಳು ಕೂಡ ಬೆಳಕನ್ನ ಕೊಡೋದಾದ್ರೂ ಕೂಡ ಬರ್ನ್ ಆಗ್ತಾ ಅಲ್ವಾ, ಟಾರ್ಚಲ್ಲಿ ಶೆಲ್ಲಲ್ಲಿ ಕೆಪಾಸಿಟಿ ಇರೋವರೆಗೆ ಬೆಳಗುತ್ತೆ. ಹಾಗೆ ಮನುಷ್ಯನ ದೇಹಕ್ಕೆ ಸೂಕ್ಷ್ಮ ಶರೀರ ಆ ಇನ್ಸೈಡ್, ಇನ್ನರ್ ಸೈಡ್ ಮತ್ತು ಔಟರ್ ಸೈಡ್ ಎರಡು ಕಡೆ ಇದೆ, ಗಮನಿಸಿ. ಏನೋ ಈ ದೇಹ ಏನಿದೆ ಇದು ಒಳಗೂ ಕೂಡ ಸೂಕ್ಷ್ಮ ಶರೀರ ಇದೆ, ಹೊರಗಡೆ ಇದೆ. ಹೊರಗಡೆ ಸೂಕ್ಷ್ಮ ಶರೀರದ ಏನು, ನಾವು ಬೆಳಗ್ಗೆ ಟೈಮ್ ಸೂರ್ಯದೇವನ ಹತ್ರ ನಿಂತಾಗ ಏನ್ ಛಾಯೆ ಬರುತ್ತೆ, ಟಕ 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 ಟಕ, ನೀವು 5 ಅಡಿ 6 ಅಡಿ ಉದ್ದ, ಅದೆಷ್ಟು ಎಷ್ಟುದ ಬರುತ್ತೆ, 8 10 12, ಇನ್ನೊಂಚೂರು ಸೂರ್ಯದೇವ ಒಂದ್ ಸ್ವಲ್ಪ 7 ಗಂಟೆ ಇಂಥದ್ದಿದ್ದಾಗ ಏನು ಉದ್ದಕ್ಕೆ ಹೋಗಿರುತ್ತೆ ನಿಮ್ ಛಾಯೆ. ಅದೆಲ್ಲಿಂದ ಬಂತು? ಸೂರ್ಯದೇವನ್ ಕಣ್ಣು ಯಾವ್ದು ಫೋಕಸ್ ಮಾಡಿದ್ದು? ನಿಮ್ಮ ನೆರಳನ್ನು ಅಷ್ಟೊಂದು ದೂರ ಕೊಡೋದಿಕ್ಕೆ ಹೇಳಿ ನೋಡೋಣ. ನಿಮ್ಮ ಛಾಯೆನ ಅಷ್ಟೊಂದು ದೂರ ತಗೊಂಡೋಗಿ, ನೀವಿರೋದು 5 ಅಡಿ 6 ಅಡಿ, ನೀವು ಹೆದರ್ಕೊಂಡು ನೋಡ್ಬೇಕಿರ್ತದೆ ದೆವ್ವ ಅಂತ. ನಿಮ್ ನೆರಳನ್ನೇ ನೋಡಿ ನೀವು ಹೆದರ್ಕೊಂಡು ನೋಡ್ಬೇಕು. ಯಾಕೆ ನೀವು ಅಷ್ಟುದ್ದ ಇಲ್ಲ ಇದ್ದೀರಾ, ನೀವು ಅಷ್ಟುದ್ದ ಇಲ್ಲ, ಆದ್ರೆ ನಿಮ್ ಛಾಯೆ ಅಷ್ಟುದ್ದ ಹೋಗುತ್ತೆ. ಅದ್ ಹೆಂಗ್ ಸೂರ್ಯದೇವನ್ ಕಣ್ಣಿಗೆ ಕಾಣಿಸ್ಬಿಡ್ತಪ್ಪ? ನಿಮ್ ಕಣ್ಣಿಗೆ ಕಾಣಿಸ್ತಾ ಇರೋದು ನಿಮ್ಮ ಬಗ್ಗೆ ನಿಮಗ್ ಗೊತ್ತಿಲ್ವಾ? ವಾದ ಮಾಡ್ತೀವಿ ತಾನೆ, ನನ್ ಬಗ್ಗೆ ನನಗ್ ಗೊತ್ತಿಲ್ವಾ? ನನ್ ಬಗ್ಗೆ ನಂಗೆ ಗೊತ್ತಿಲ್ವಾ? ನೀನ್ ಏನ್ ಮಾತಾಡ್ತಾ ಇದ್ದೀಯ, ನೋಡು ಈಗೋ ನೋಡು ಅಂತ ಹೇಳ್ಬಿಟ್ಟು ಹಿಂದಕ್ಕೆ ತಿರುಗಿದಂತ ಪಕ್ಷದಲ್ಲಿ ಏನಾಗತ್ತಲ್ಲಿ? ಆ ಸಂದರ್ಭದಲ್ಲಿ ಆ ಛಾಯೆ ನೋಡಿದ್ರೆ ಇದು ನಂದಲ್ಲ ಅಂತ ವಾದ ಮಾಡೋದು ಗ್ಯಾರಂಟಿ. ಅದು ಗಮನಿಸಿ, ದೇಹದ ಒಳಗಿರ್ತಕ್ಕಂತಹ ಈ ಸೂಕ್ಷ್ಮ ಶರೀರ ಎಂತಕ್ಕಂಥದ್ದೇನಿದೆ, ಈ ಸೂಕ್ಷ್ಮ ಶರೀರ ಹೊರಗೂ ಕೂಡ ಆವೃತವಾಗಿದೆ. ಅದಕ್ಕೆ ನಾವು ಅಭಮಂಡಲ ಅಂತ ಕರೀತೇವೆ. ಏನು ಅದಕ್ಕೆ ಸೂಕ್ಷ್ಮ ಶರೀರ ಏನಿದೆ ಅದಕ್ಕೆ ನಾವು ಆಭಾಮಂಡಲ ಅಂತ ಕರಿತೇವೆ. ಆಭಾಮಂಡಲದ ವ್ಯಾಪ್ತಿ ನಿಮ್ಮಲ್ಲಿ ದೈವಿಕ ಶಕ್ತಿ, ಧಾರ್ಮಿಕ ಶಕ್ತಿ ಹೆಚ್ಚಾದ್ರೆ ಅದು ವ್ಯಾಪ್ತಿ ಹೆಚ್ಚಾಗುತ್ತೆ. ಅದನ್ನ ನೋಡ್ಕೊಂಡೆ ಈ ಆತ್ಮಗಳಿರ್ತಾವಲ್ಲ, ಓ ಇದು ಕಲರ್ ಲೆಸ್ ಆಗಿದೆ, ಇವ್ರು ಇದೇ ತರ ಆಲೋಚನೆ ಮಾಡ್ತಾರೆ, ಇವ್ರು ಇದೇ ತರ ಮಾತನಾಡ್ತಾರೆ, ಇವ್ರ ಆಚರಣೆಗಳು ಹಿಂಗಿದೆ, ದೂಷಿತವಾಗಿದೆ, ನಡೀರಿ ಇಲ್ಲಿ ದಾರಿ ಇದೆ ಅಂತಾವೆ. ಯಾವ್ದನ್ನ ನೋಡ್ಕೊಂಡು ನಿಮ್ಮ ನೆರಳೇನ್ ಕಾಣ್ತಾ ಇರುತ್ತಲ್ವ ಅಷ್ಟುದ್ದ, ಅದೇ ರೀತಿಯಾಗಿರುತ್ತೆ.
ನಿಮ್ಮ ಆಭಾಮಂಡಲ. ಹಾಗಾಗಿ ಅಲ್ಲಿ ನಿಮ್ಮ ವಿಚಾರಗಳಂತೆ ಅದು ರಚಿತವಾಗುತ್ತೆ. ನೀವು ಯಾವ ಶಾಂಪು ಹಾಕ್ತೀರಾ ಅದರಂತೆ ಕೂದಲು ಅಲ್ವಾ? ಹಾಗೆ ನೀವು ಏನ್ ವಿಷಯಗಳನ್ನ ಹಾಕ್ತಾ ಇದ್ದೀರಾ ದೇಹಕ್ಕೆ, ಅದರಂತೆ ನಿಮ್ಮ ಆಭಾಮಂಡಲ ರಚನೆ ಆಗತ್ತೆ. ಅದರನುಸಾರವಾಗಿ ಅಲ್ಲಿ ಆಗ್ತಕ್ಕಂಥ ಕಾರ್ಯ. ಇಲ್ಲಿ ಈಗ ಗಮನಿಸ್ತಕ್ಕಂಥದ್ದೇನು, ಸೂಕ್ಷ್ಮ ಶರೀರದ ಮೂರನೇ ಕಣ್ಣಿಗೆ ಸಂಬಂಧಪಟ್ಟಂತೆ ಅದು ನಿದ್ದೆ ಮಾಡ್ತೀರ, ಸದಾಕಾಲ ಜಾಗೃತವಾಗಿರುತ್ತೆ. ಆದ್ರೆ ಎಷ್ಟು ಕೆಪಾಸಿಟಿ, ಎಷ್ಟು ಎನರ್ಜಿಯನ್ನ ನೀವು ಕೊಡ್ತೀರಾ ಅಷ್ಟು ಕಾರ್ಯಕ್ಷಮತೆಯಲ್ಲಿ, ಏನು ಕಾರ್ಯಕ್ಷಮತೆಯಲ್ಲಿ ಅದು ಲೋಕದಿಂದ ಲೋಕದವರೆಗೂ, ಜಾಗದಿಂದ ಜಾಗದವರೆಗೂ ತಲುಪ್ತಕ್ಕಂಥ ವಿಧಾನಕ್ಕೆ ಏನು ಈ ಒಂದು ಮೂರನೇ ಕಣ್ಣು ಎಂಬತಕ್ಕಂಥದ್ದೇನಿದೆ, ಇದರ ಕ್ಷಮತೆ ಹೆಚ್ಚಾದಂತೆ, ಅದು ನೋಡ್ತಕ್ಕಂಥ ದೃಷ್ಟಿ, ಅದು ಮಾಡ್ತಕ್ಕಂಥ ವಿಚಾರ, ಅದು ತಲುಪ್ತಕ್ಕಂತಹ ಸ್ಥಾನ, ಅದೆಲ್ಲ ಕ್ಷಮತೆ ಹೆಚ್ಚಾಗುತ್ತೆ. ಇದ್ರ ಕೆಪಾಸಿಟಿ ಹೆಚ್ಚಾದಂತೆ ಹೆಚ್ಚಾದಂತೆ ಆಗುತ್ತೆ. ನಿಮ್ಮ ಟಾರ್ಚು ಈಗ ನೀವೇನ್ ಬಿಡ್ತೀರಾ, ಟಾರ್ಚಿಗೆ ಫಸ್ಟ್ ಪಾಯಿಂಟ್ ಅಂದ್ರೆ ಮೊದಲನೇ ಸ್ವಿಚ್ಚು, ಎರಡನೇ ಸ್ವಿಚ್, ಮೂರನೇ ಸ್ವಿಚ್ ಅಂತ ಕೊಟ್ಟಿರ್ತಾರೆ ಟಾರ್ಚಿಗೆ. ಆಗ ಮೊದಲನೇ ಸ್ವಿಚ್ ಹಾಕಿದ್ರೆ ಇಷ್ಟು ಬೆಳಕು, ಎರಡನೇದು ಹಾಕಿದ್ರೆ ಇಷ್ಟು, ಮೂರನೇದು ಹಾಕಿದ್ರೆ ಇಷ್ಟು ಬೆಳಕು ಅಂತ ನಿಮ್ಗೆ ಹೇಗಿರುತ್ತೆ, ಹಾಗೆ ನಿಮ್ಮ ಶಕ್ತಿಯನ್ನ ಹೆಚ್ಚಿಸ್ಕೊಂಡಂತ ಪಕ್ಷದಲ್ಲಿ ಅದು ಕ್ಷೇತ್ರ ವ್ಯಾಪ್ತಿ, ಆ ಒಂದು ಸಕಾರಾತ್ಮಕತೆಯ ವ್ಯಾಪ್ತಿ ಈ ರೀತಿಯಾಗಿ ಹೆಚ್ಚುತ್ತಾ ಹೋಗುತ್ತೆ ವಿನ ಅದು ಮುಚ್ಚೋದಿಲ್ಲ. ಆಜ್ಞಾಚಕ್ರ ತೆರೆದುಕೊಂಡ್ರೆ ಅದು ಮುಚ್ಚೋದಿಲ್ಲ. ಮುಂದಿನ ಜನ್ಮಕ್ಕೆ ನೀವು ಟ್ರಾನ್ಸ್ಫರ್ ಆಗ್ತಕ್ಕಂಥ ಕಾರ್ಯ ಏನು ನೀವು ಅಂತ ಸಂದರ್ಭದಲ್ಲಿ ಆಗಿದ್ದು ಮತ್ ಮುಂದಕ್ಕೆ ಸಾಧನೆ ಮಾಡ್ಲಿಕ್ಕಾಗ್ಲಿಲ್ಲ ಅಂತ ಸಂದರ್ಭ ಬಂದ್ರೆ ಏನಾಗುತ್ತೆ, ಅದು ಹುಟ್ಟಿನಿಂದಾನೇ ಇರುತ್ತೆ. ಆದ್ರೆ ಮಕ್ಳಿಗೆ ಆಚರಣೆ ಮಾಡ್ಲಿಕ್ಕೆ ಆಗೋದಿಲ್ಲ, ಅದ್ರಂತ ದೈವಿಕ ಗುಣ ಇರುತ್ತೆ. ಈಗ ಮುಂದಿನ ವಿಡಿಯೋದಲ್ಲಿ ಈಗ ದೈವಿಕ ಸಂಪನ್ನತೆಯನ್ನ ಉಳ್ಳಂತಹ, ಅಂದ್ರೆ ಕುಂಡಲಿನಿ ಶಕ್ತಿ ಜಾಗೃತಿ ಆಗಿರ್ತಕ್ಕಂಥ ಮಕ್ಕಳಲ್ಲಿ ಇರ್ತಕ್ಕಂತಹ ವೈಫಲ್ಯ ಲಕ್ಷಣಗಳನ್ನ ನೋಡೋಣ. ವೈಫಲ್ಯ ಲಕ್ಷಣಗಳಂದ್ರೆ ಅದ್ರ ಸಕಾರಾತ್ಮಕ ಇರೋದಿಲ್ಲ, ಯಾರಿಗೆ ಸಂಬಂಧಪಟ್ಟಂತೆ, ಮನುಷ್ಯನಿಗೆ ಆಚರಣೆಗೆ ಸಂಬಂಧಪಟ್ಟಂತೆ ಇರೋದಿಲ್ಲ, ಬೇರೆ ರೀತಿಯಾಗಿರುತ್ತೆ. ಅದನ್ನೇನು ಅಂತ ಇನ್ನೊಂದು ವಿಡಿಯೋದಲ್ಲಿ ನೋಡೋಣ. ಈಗ ಆಜ್ಞಾಚಕ್ರದ ನಿದ್ರದ ಸ್ಥಿತಿ ಇದ್ದಂತ ಪಕ್ಷದಲ್ಲಿ ಮನುಷ್ಯ ಕಾಮನ್ ಆಗಂತೂ ಏನು ನಿದ್ದೆಯನ್ನ ಮಾಡೋದಿಲ್ಲ. ಬದಲಿಗೆ ಆ ಸಂದರ್ಭದಲ್ಲಿ ಭೂತ ಪೇತದ ಹಾವಳಿಗಳಿದ್ದಂತ ಪಕ್ಷದಲ್ಲಿ ಮನುಷ್ಯ ಏನ್ ಕಂದ್ರಿಸ್ತಾನೆ, ಮನುಷ್ಯ ಏನ್ ತಡವರಿಸ್ತಾನೆ, ಮನುಷ್ಯ ಏನ್ ನೋವಿಗೊಳಗಾಗ್ತಾನೆ, ಮನುಷ್ಯ ಏನ್ ಸಂಕಟಕ್ಕೊಳಗಾಗ್ತಾನೆ, ಮನುಷ್ಯದ ಸೂಕ್ಷ್ಮ ಶರೀರದಲ್ಲಿ ಬಾಧೆ ಆಗ್ತಾ ಇರುತ್ತೆ, ಇತ್ಯಾದಿ ಹಲವು ಘಟನೆಗಳಾಗುತ್ತೆ. ಯಾಕೆಂತಂದ್ರೆ ಅದು ಸದಾ ಸಂಚಾರ ಮಾಡ್ತಾ ಇರುತ್ತೆ, ಸದಾ ಜ್ಞಾನ ಪಡಿತಾ ಇರುತ್ತೆ, ಸದಾ ವಿಷಯಗಳನ್ನು ತಿಳಿತಾ ಇರುತ್ತೆ, ಸದಾ ಬದಲಾವಣೆಗಳಾಗ್ತಾ ಇರುತ್ತೆ, ಸದಾ ಕ್ಷೇತ್ರವ್ಯಾಪಿ ದಾಟ್ತಾ ಇರುತ್ತೆ. ಹಾಗಾಗಿ ಒಂದು ಈ ಆಜ್ಞಾಚಕ್ರದ ಎಂಬತಕ್ಕಂಥದ್ದು ಏನಿದೆ, ಆ ಘಟನೆಗಳು ಹಂತ ಹಂತವಾಗಿ ಹಂತವಾಗಿ ಈ ಒಂದು ಸ್ಕ್ಯಾನ್ ಆದಂತೆ ಸ್ಕ್ಯಾನ್ ಆದಂತೆ ಸ್ಕ್ಯಾನ್ ಆದಂತೆ ಅದು ಚಲನೆಯಲ್ಲಿ ಇದ್ದೇ ಇರುತ್ತೆ. ಹಾಗಾಗಿ ದೇಹದಲ್ಲೂ ಕೂಡ ಬದಲಾವಣೆಗಳನ್ನ ನಾವು ಕಾಣ್ಬೋದು ಆಜ್ಞಾಚಕ್ರದ ಜಾಗೃತಿಯಲ್ಲಿ, ವಿಷಯಗಳಲ್ಲಿ, ವಿಚಾರಗಳಲ್ಲಿ. ಈಗ ನಿಮ್ಗೆ ಯಾವುದೇ ಒಂದು ವಿಷಯಗಳಿಗೆ ಫೋಕಸ್ ನೀವು ಮಾಡಿದ್ರೆ ಆ ವಿಷಯಗಳಿಗೆ ಸಂಬಂಧಪಟ್ಟಂತೆ ನಿಮ್ಗೆ ಯಾವ್ದಾದ್ರು ಇನ್ನೂ ಹೆಚ್ಚಿನ ಮಾಹಿತಿಗಳು ಲಭ್ಯ ಆಯ್ತು ಅಂದ್ರೆ ಅದು ಸಂಚಾರ ಮಾಡ್ತಾ ಇರೋ ಕಾರಣದಿಂದ ನಿಮಗ್ ಮಾಹಿತಿ ಲಭ್ಯ ಆಗುತ್ತೆ. ಹಾಗಾಗಿ ಈ ಒಂದು ಮೂರನೇ ಕಣ್ಣು ಎಂಬತಕ್ಕಂಥದ್ದೇನಿದೆ, ವಿಶ್ರಾಂತಿ.
ಈ ಮನುಷ್ಯನಿಗೆ ಸಂಬಂಧಪಟ್ಟಂತೆಯೇ ಇದ್ರೂ ಕೂಡ ಆಚರಣೆಗಳೆಲ್ಲವೂ ಬೇರೆ, ಕಾರ್ಯಗಳೆಲ್ಲವೂ ಬೇರೆ, ಆ ಜೀವದ ಆಚರಣೆ ದಕ್ಷತೆ ಇದೆಲ್ಲ ಕೂಡ ಚೇಂಜಸ್ ಇರುತ್ತೆ. ಆದರೆ ಸದಾ ಕಾಲ ತೆರೆದಿರುತ್ತೆ, ಅದು ಮುಚ್ಚಿರೋದಿಲ್ಲ. ಸೂಕ್ಷ್ಮ ಶರೀರ, ಸೂಕ್ಷ್ಮ ಶರೀರ ಸದಾ ಕಾರ್ಯ ಇರುವ ಕಾರಣ ಹಗಲು ಕೂಡ ಮನುಷ್ಯ ಕಾರ್ಯವನ್ನು ಮಾಡ್ತಾನೆ, ರಾತ್ರಿ ಕೂಡ ನಿದ್ರೆಯನ್ನ ಮಾಡುತ್ತಾನೆ. It is ಕ್ರಿಯೆ, it is verb. ಹಾಗಾಗಿ ನಿದ್ರೆಯನ್ನ ಮಾಡುತ್ತಾನೆ ಅಲ್ವಾ? ನಿದ್ರೆಯನ್ನ ಮಾಡುತ್ತಿದ್ದ, ಮಾಡು, ಡೂ ಅಂದ್ರೆ ಈ ಕಾರ್ಯ ಮಾಡ್ತಾ ಇದ್ದಾನೆ ಅಂತ. ಆಗ್ಲೂ ಕೂಡ ಕಾರ್ಯ ಮಾಡ್ತಾ ಇದೆ ಅಂದ್ರೆ ಜೀವಿತ ಇದ್ದರೆ ಅಲ್ವಾ? ವಿಶ್ರಾಂತಿಯನ್ನ ಮಾಡುತ್ತಿದೆ ಅಂದ್ರೆ ಅದು ದೇಹ ಜೀವಿತ ಇದ್ದರೆ. ಈಗ ಬೆಳಗ್ಗೆ ಟೈಮು ನೀವು ಕಾರ್ಯ ನಡ್ಕೊಂಡು ಹೋಗ್ತಾ ಇದ್ದೀರ, ನಡೆದುಕೊಂಡು ಹೋಗುತ್ತಿದ್ದಾನೆ ಅಂದ್ರೆ ನಡೆದುಕೊಂಡು ಹೋಗು, ಹೋಗು ಅಂದ್ರೆ ಏನು? ಕ್ರಿಯೆ. ಹೋಗುತ್ತಿದ್ದಾನೆ. ನಿದ್ರೆ ಮಾಡು, ಮಾಡುತ್ತಿದ್ದಾನೆ, ಮಾಡು ಅಂದ್ರೆ ಕ್ರಿಯೆ. ಹಾಗಾಗಿ ಜೀವಿತ ಇದ್ದಂತ ಸಂದರ್ಭದಲ್ಲೂ ಕೂಡ ಸೂಕ್ಷ್ಮ ಶರೀರ ಎಚ್ಚರ, ನಿದ್ದೆ ಮಾಡುವ ಸಂದರ್ಭದಲ್ಲೂ ಕೂಡ ಸೂಕ್ಷ್ಮ ಶರೀರ ಎಚ್ಚರ. ಅದು ಮಲ್ಕೊಳ್ಳೋದಿಲ್ಲ, ಅದು ನಿದ್ದೆ ಮಾಡೋದಿಲ್ಲ. ಕಾನ್ಶಿಯಸ್ ಮೈಂಡ್ ಏನಿದೆ, ಬೆಳಗಿನ ಟೈಮಿಗೆ ಇದು ಕಾರ್ಯ ಮಾಡ್ಬೇಕು, ಇದು ಕಾರ್ಯ ಮಾಡ್ಬೇಕು ಅಂತ ಮೇಲ್ಮುಖವಾಗಿ ಕಾರ್ಯ ಮಾಡುತ್ತೆ. ಹಾಗೆ ಸಬ್ ಕಾನ್ಶಿಯಸ್ ಏನ್ ಮಾಡುತ್ತೆ, ಸೂಕ್ಷ್ಮ ಶರೀರದ ಕೆಲಸಗಳು ಪ್ರಾರಂಭ ಆಗ್ಬಿಡ್ತಾನೆ ನೀವು ವಿಶ್ರಾಂತಿ ಪಡೆಯಕ್ಕೆ ಹೋದ್ರೆ. ಹಾಗೇನ್ ಮಾಡುತ್ತೆ, ಅದು ಗೊತ್ತಿರುತ್ತೆ, ಲೋಕ ಸಂಚಾರ ಮಾಡಿ ಎಲ್ಲೋ ಹೋಗಿ ಎಲ್ಲೋ ಹೋಗಿ ಅದು ನೋಡಿ ಇದು ನೋಡಿ ಎಲ್ಲಾ ಗೊತ್ತಿರುತ್ತೆ ಅದಕ್ಕೆ. ಆದ್ರೆ ನಿಮ್ಮ ಕರ್ಮಕ್ಕನುಸಾರವಾಗಿ ಎಲ್ಲಿ ಬಂದಿರ್ತೀರಿ ನೀವು, ಎಲ್ಲಿ ಸ್ಟಿಕನ್ ಆಗ್ಬಿಟ್ಟಿರ್ ಸಿಕ್ಕಾಕೊಂಡ್ಬಿಟ್ಟಿರ್ತೀರಿ. ಇಲ್ಲಿರೋರೆಲ್ಲ ಅಷ್ಟೇ, ಎಲ್ಲ ಸಿಕ್ಕಾಕೊಂಡಿರೋದೆ, ಎಲ್ಲ ಸಿಕ್ಕಾಕೊಂಡ್ ಬಿಟ್ಟಿರ್ತೀರಿ. ಅಂತ ಸಂದರ್ಭದಲ್ಲಿ ಕೂಡ ನಿಮ್ ಕಾರ್ಯಕ್ಕೆ ಏನ್ ಬೇಕೋ ಅದು ಹಗಲು ಕೊಡುತ್ತೆ, ಅದ ಕಾರ್ಯಕ್ಕೆ ಏನ್ ಬೇಕು ರಾತ್ರಿ ತಗೊಳುತ್ತೆ. ಸ್ವಲ್ಪ ಜಾಗೃತಿ ಇದ್ರೆ ಇನ್ನೊಂದ್ ಸ್ವಲ್ಪ ದೂರ ದೂರಕ್ಕೆ ಹೋಗಿ ಬರುತ್ತೆ. ಮತ್ ಹೋಗ್ ಬಂತ ಅಲ್ಲಿ ಏನಾರು ಅಪಾಯ ಇದೆ ಅಂತ ಇಟ್ಕೊಳ್ಳಿ, ಓಡ್ ಬರುತ್ತೆ. ಅಪಾಯ ಇಲ್ಲ ಅಂತ ಇಟ್ಕೊಳ್ಳಿ, ಮತ್ ಮಾರನೇ ದಿನ ಹೋಗುತ್ತೆ. ಮತ್ ಮಾರನೇ ದಿನ ಹೋಗಿ ಯಾವ್ದಾರು ಅಪಾಯಕ್ಕೆ ಸಿಕ್ತು ಅಂತ ಅನ್ಕೊಳ್ಳಿ, ಮತ್ ವಾರ 15 ದಿವಸ ನಿಮ್ಗಂತ ಆಲೋಚನೆಗಳು ಬರೋದಿಲ್ಲ, ನಿಮ್ಗಂತ ಕಾರ್ಯಗಳು ಬರೋದಿಲ್ಲ, ನಿಮ್ಗೆ ಸ್ವಪ್ನಗಳು ಬರೋದಿಲ್ಲ, ನಿಮ್ಗೆ ಅನುಭವಗಳು ಬರೋದಿಲ್ಲ. It is means ಅಂದ್ರೆ ಸೂಕ್ಷ್ಮ ಶರೀರ ಎಂಬತಕ್ಕಂಥದ್ದು ಏನಿದೆ ಅದು ಚಲಿಸ್ತಾ ಇರುತ್ತೆ ಅಲ್ವಾ? ಸೂಕ್ಷ್ಮ ಶರೀರ ಚಲಿಸ್ತಾ ಇರುತ್ತೆ ಆಚರಣೆಗನುಸಾರವಾಗಿ. ಅದರಿಂದ ನೀವು ತಿಳಿಬೇಕೇನೋ, ಯಾವಾಗ್ಲೂ ಎನಿ ಟೈಮ್ ನೀವು present, nowhere absent, all over, ಎಲ್ಲ ಕಡೆ ಅರೌಂಡ್, ಎಲ್ಲ ಕಡೆ ನೀವು ಉಪಸ್ಥಿತಿ, ಎಲ್ಲ ಕಡೆನೇ ಇರ್ತೀರ. ಹಾಗಾಗಿ ಸೂಕ್ಷ್ಮ ಶರೀರ ಎಂಬತಕ್ಕಂಥದ್ದು ಹಗಲು ರಾತ್ರಿ ಎರಡು ಟೈಮು ಜಾಗೃತ ಇರುತ್ತೆ. ಹಾಗಾಗಿ ಸೂಕ್ಷ್ಮ ಶರೀರದಲ್ಲಿನ ಆ ಒಂದು ಜ್ಞಾನ ಚಕ್ಷು, ಈ ಚಕ್ರದಲ್ಲಿನ ಜಾಗೃತಿ, ಜ್ಞಾನ ಚಕ್ಷು ಇದು ಸದಾ ತೆರೆದುಕೊಂಡಿರುತ್ತೆ. ಅದು ಪೂರ್ತಿ ಜಾಗೃತಿ ಮಾಡ್ಕೊಂಡಿದ್ರೆ, ಇಲ್ದಿದ್ರೆ ಇನ್ನೂ ಪ್ರಮಾಣದ ಜಾಗೃತಿ ಆಗ್ತಾ ಇರುತ್ತೆ ಅಂದ್ರೆ ಅದರಲ್ಲಿ ಕೂಡ ಬೇರೆ ಬೇರೆ ರೀತಿಯಾದಂಥ ಪರಿವರ್ತನೆ ಇರುತ್ತೆ. ಅದು ತೆರ್ಕೋಬೋದು, ಆ ಮನುಷ್ಯ ಸಾಧನೆ ಮಾಡದಿದ್ರೆ ಮುಚ್ಚಬೋದು, ಸುಮ್ಮನಾಗ್ಬೋದು, ತೆರ್ಕೋಬೋದು, ಅಥವಾ ಹೆಚ್ಚಾಗ್ಬೋದು, ಜ್ಞಾನ ಹೆಚ್ಚಾಗ್ಬೋದು. ಈ ರೀತಿಯಾಗಿ ಹಂತ ಹಂತವಾಗಿರುತ್ತೆ. ಈಗ ಮನುಷ್ಯನ ಆಚರಣೆಗಳೇನೇ ಇರುತ್ತೆ ಹಾಗೆ ಜ್ಞಾನದಲ್ಲಿರುತ್ತೆ, ದೈವಿಕ ಆಚರಣೆಗಳಲ್ಲಿರುತ್ತೆ. ಅದರ ತೆರ್ಕೊಳ್ಳೋದು ಮುಚ್ಕೊಳ್ಳೋದು, ತೆರ್ಕೊಳ್ಳೋದು ಮುಚ್ಕೊಳ್ಳೋದು. ಯಾಕೆಂದ್ರೆ ಎಷ್ಟೋ ಜನಕ್ಕೆ ಆಗೋದಿಲ್ಲ, ಬೇರೆ ಬೇರೆ ಎಲ್ಲ ದಾಳಿ ಮಾಡ್ತಾ ಇರ್ತಾವೆ, ಜೀವನದಲ್ಲಿ ಕಷ್ಟ ಕಾರ್ಪಣ್ಯಗಳಾಗ್ತವೆ, ಮನುಷ್ಯನ ಮೂಲಕ ತೊಂದರೆ ಕೊಡ್ತಾವೆ. ನೀವು ಒಳ್ಳೆಯವರು, ನಿಮ್ಮ ಮನೆಯವ್ರು ಒಳ್ಳೆಯವರು, ಹಾಗೇನಾಗುತ್ತೆ, ಬೇರೆಯವ್ರ ಮೂಲಕ ಸಮಸ್ಯೆ ಕೊಡ್ತಾ ಇರ್ತವೆ, ಇಲ್ಲ ನೋಡ್ಲಿಕ್ಕೆ ಬರ್ತಾವೆ, ಇಣಿಕ್ ನೋಡ್ತಾವೆ. ಈಗ ಉದಾಹರಣೆಗೆ ಗಮನಿಸಿ, ಯಾವ್ದಾದ್ರು ಟಿವಿನಲ್ಲಿ ಒಂದು ಪ್ರೋಗ್ರಾಮ್ ನೋಡ್ತಾರೆ, ಏನಾದ್ರೂ ಒಂದು ಘಟನೆಗಳು ನಡೀತದೆ. ಉದಾಹರಣೆಗೆ ತಗೊಳ್ಳಿ, ಭೂಮಿನಲ್ಲಿ ಯಾವ್ದೋ ಒಂದು ನೀರ್ ಬರ್ತಾ ಇದೆ, ಯಾವ್ದೋ ಒಂದು ಜಲ ಬರ್ತಾ ಇದೆ ಭೂಮಿನಲ್ಲಿ. ಹಾಗೇನ್ ಮಾಡ್ತಾರೆ, ಅಯ್ಯೋ ಜಲ ಬರ್ತಾ ಇದೆ, ಜಲ ಬರ್ತಾ ಇದೆ ಅಂತ ಎಲ್ಲ ಈಗ ಒಂದು ನೋಡ್ತಾರೆ. ಏಕೆಂದ್ರೆ ಅದೆಲ್ಲ ತಲೆ ಸಿಗೋದಿಲ್ಲ ಅಲ್ವಾ? ಏನ್ ಜಲ ಉಕ್ಕೋದು ಎಲ್ಲ ತಲೆ ಸಿಗುತ್ತಾ? ಅದೇನ್ ನಮ್ಮನೆ ಹಿಂದ್ಗಡೆನೆ ಆಗಿತ್ತು, ನಮ್ಮನೆ ಮುಂದ್ಗಡೆನೆ ಆಗಿತ್ತು, ಅಲ್ಲಿ ಯಾಕೆ ಅದನ್ನ ನೋಡೋದಕ್ಕೆ ಯಾಕೆ ಅಲ್ಲಿ ಹೋಗ್ಬೇಕು, ನಡೀರಿ ಹೋಗೋಣ ಅನ್ನೋರು, ಅದು ಸಿಗೋದಿಲ್ಲ ಅಲ್ವಾ? ಅದಕ್ಕೇನು ವಿಶೇಷವಾದದ್ದಕ್ಕೆ ಆತ್ಮಗಳು ಕೂಡ ಅಷ್ಟೇ. ಈಗ ದೃಷ್ಟಿ ಅಲ್ಲಿ ಸಿಗ್ತಕ್ಕಂಥದ್ದೇನಿದೆ, ಇದು ಕ್ಷೇತ್ರವನ್ನ ಮೀರಿ ಕ್ಷೇತ್ರಾತೀತ. ಯಾವುದು ಈ ಒಂದು ಮೂರನೇ ಕಣ್ಣಿಗೆ ಲಭ್ಯವಾಗ್ತಕ್ಕಂಥದ್ದೇನು? ಕ್ಷೇತ್ರವನ್ನ ಮೀರಿ ಕ್ಷೇತ್ರಾತೀತವಾದಂತಹ ಜ್ಞಾನ, ಕ್ಷೇತ್ರಾತೀತವಾದಂತಹ ನೋಟ, ಕ್ಷೇತ್ರಾತೀತವಾದಂತಹ ವಿಷಯಗಳು, ಧ್ವನಿ ಇತ್ಯಾದಿಗಳೆಲ್ಲವೂ ಕೂಡ ಏನಾಗುತ್ತೆ, ಈ ಒಂದು ಚಕ್ಷುವಿನ ಕ್ಷೇತ್ರ ಏನಿದೆ, ನಾನು ಇಲ್ಲಿ ಎಷ್ಟು ದೂರ ನೋಡ್ಲಿಕ್ಕೆ ಸಾಧ್ಯ, ನಂಗೆ ಆಕಾಶ ಎಷ್ಟು ಕಾಣುತ್ತೆ ಅಷ್ಟು ನೋಡ್ತಾ, ಆ ಕಡೆ ಈ ಕಡೆ ಎಲ್ಲ ಇದೆಯಲ್ಲ, ಅದು ಕ್ಷೇತ್ರವನ್ನ ಮೀರಿದಂಥದ್ದು, ಕ್ಷೇತ್ರಾತೀತವಾಗಿ ನೋಡ್ತಕ್ಕಂಥದ್ದು ಇರುತ್ತೆ. ಅದಕ್ಕೋಸ್ಕರ ಏನ್ ಮಾಡ್ತಾವೆ, ಕದ್ದು ಮುಚ್ಚಿ ನೋಡ್ಲಿಕ್ಕೆ ಪ್ರಯತ್ನ ಪಡ್ತಾವೆ, ಯಾವ್ಯಾವ್ದು ಮಾರ್ಗದಲ್ಲಿ ಪ್ರಯತ್ನ ಪಡ್ತಾವೆ, ಇಂಥದ್ದೆಲ್ಲ ಕೂಡ ಇರುತ್ತೆ. ಹಾಗಾಗಿ ಏನಾಗುತ್ತೆ, ಮನುಷ್ಯನಿಗೆ ಅಭ್ಯಾಸ ಮಾಡ್ಲಿಕ್ಕೆ ಆಗೋದಿಲ್ಲ, ಶಕ್ತಿ ತುಂಬಿಸ್ಕೊಳ್ಳಿಕ್ಕೆ ಆಗೋದಿಲ್ಲ. ಒಂದು ತೆರೆ ತೆಗ್ದಂಗೆ. ಯಾಕೆ ಅದಕ್ಕೆ ತೆರೆಗಳಿದ್ದಾವೆ, ಪೊರೆಗಳಿದ್ದಾವೆ ಅಂತ ಅಂದ್ರೆ ಪ್ರೊಟೆಕ್ಷನ್, ಜೀವ ಹಾನಿಗೆ ಒಳಗಾಗಬಾರ್ದು ಅಂತ ಪ್ರೊಟೆಕ್ಷನ್. ಇದ್ರ ಬಗ್ಗೆ ಇನ್ಯಾರೋ ಉಬ್ಬಿನ ಬಗ್ಗೆ ಮಾಡಿದ್ರು, ಯಾಕೆ ಹಿಂಗ್ ಹಿಂಗಾಗುತ್ತೆ, ಹುಳ ಓಡಾಡ್ದಂಗೆ ಆಗುತ್ತೆ ಏನೇನೋ ಅಂತ ಹೇಳಿ ಅದನ್ನು ಟಾಪಿಕ್ ಇಟ್ಕೊಂಡಿದ್ದೇನೆ, ಅದನ್ನು ಕೂಡ ವಿಡಿಯೋ ಮಾಡ್ತೇನೆ. ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ನಿಮ್ಗೆ ಆತ್ಮಗಳ ಸಮಸ್ಯೆ ಇತ್ಯಾದಿ ಇದ್ದಂತಹ ಪಕ್ಷದಲ್ಲಿ ತಂತ್ರ ಮಂತ್ರ ಬಾಧೆ ಆತ್ಮಗಳೆಲ್ಲ ಇದೇ, ವಿಡಿಯೋಸ್ ಎಲ್ಲ ಚೆನ್ನಾಗಿ ನೋಡಿ. ಸುಮ್ ಸುಮ್ಮನೆ ಇದು ಕಲ್ಪನೆ ಅಲ್ಲ. ಎಂತಿಂತವ್ರು ಕೂಡ ಚಲಿಸ್ತಾ ಇದ್ದಾರೆ ಅಂತಂದ್ರೆ ಬೇಕಾದ್ರೆ ನೀವು ನೋಡಿ, ಕಲ್ಲನ್ನು ತಗೊಂಡೋಗಿ ಹಿಂಗೆ ಒಗೀರಿ, ಒಗೀರಿ ಅಂದ್ರೆ ಎಸೀರಿ, ಇದು ಉತ್ತರ ಕರ್ನಾಟಕ ಭಾಷೆ, ಒಗ್ಗಿರಿ ಅಂತ, ನಮ್ಮ ಉತ್ತರ ಕರ್ನಾಟಕ ಅಂತ ಅಲ್ಲ. ಇಲ್ಲಿ ಕಲ್ಲನ್ನು ತೆಗ್ದು ಹಿಂಗೆ ಎಸೀರಿ, ಎಸ್ತಂತ ಸಂದರ್ಭದಲ್ಲಿ ಅದೇನಾದ್ರು ಓಡ್ತು ಅಂತ ಅಂದ್ರೆ ನೀವೇ ಒಂದು ಎಕ್ಸ್ಟ್ರಾರ್ಡಿನರಿ, ಕಾಮನ್ ಅಲ್ಲ, ಕಾಮನ್ ಪೀಪಲ್ ನೀವು ಖಂಡಿತ ಅಲ್ಲ. ಈಗ ಒಬ್ಬ ಮನುಷ್ಯ ಒಂದು ಚಲಿಸ್ತಾನೆ, ಒಂದು ನಡೀತಾನೆ, ಒಂದು ಮಾತನಾಡ್ತಾನೆ, ಮಾತು ಎಲ್ಲಿಂದ ಬರ್ಬೇಕು? ನಾವ್ ಎಲ್ಲಿಂದ ಕೊಂಡ್ಕೊ ಬರ್ತೀವಿ, ಎಲ್ಲಿಂದ ಓದ್ಕೊ ಬರ್ತೀವಿ? ಈ ಒಂದು ಮಾತು ಬರ್ತಾ ಇದೆ, ಇದ್ರೊಳಗಡೆಯಿಂದ ಬರ್ತಾ ಇದೆ, ಆತ್ಮ ಇದೆ, ಭಗವಂತ ಇದ್ದಾನೆ, ಪರಮಾತ್ಮ ಇದ್ದಾನೆ, ಇದು ಚಲಿಸ್ತಾ ಇದೆ ದೇಹ, ಮಾತನಾಡ್ತಾ ಇದೆ. ಅದು ಇಷ್ಟೇ ಸಣ್ಣ ಕಣ್ಣಲ್ಲಿ ಏನೇನ್ ನೋಡೋಕ್ ಸಾಧ್ಯ ಆಗ್ತಾ ಇಲ್ಲ. ನೋಡು ಗುಣಶಕ್ತಿ ಇಟ್ಟಿನಲ್ಲಿ ಭಗವಂತ ಗುಣ ಇಟ್ಟನಲ್ಲಿ ಈ ಕಣ್ಣಲ್ಲಿ, ಅದು ಮನುಷ್ಯನ ಕಣ್ಣಲ್ಲಿ ಈ ಲೋಕ ಎಲ್ಲ ನೋಡ ಅಂತ. ಪಾಪ ಕಣ್ಗಳು ಯಾರಿಲ್ಲ, ಯಾರಿಗಿಲ್ಲ, ಅವ್ರನ್ನ ಕೇಳಿ ಅವ್ರ ನೋವು ಗೊತ್ತಾಗತ್ತೆ. ಇಷ್ಟೇ ಸಣ್ಣ ಕಣ್ಣಲ್ಲಿ ಏನೇನ್ ಇಟ್ಟ ನೋಡಿ. ಇದನ್ನ ರಚನೆ ಮಾಡೋರು ಯಾರು? ಸ್ವಲ್ಪ ಆಲೋಚನೆ ಮಾಡಿ. ಭಗವಂತ ಇಲ್ಲ ಹಾಗೆ ಹೀಗೆ ಅಂತ ಅನ್ಬೇಡಿ. ನಿಮ್ಮಲ್ಲಿ ಆತ್ಮ ಇದೆ, ಅದೇ ಪರಮಾತ್ಮ. ನೀವು ನಿಮಗೆ ಅಪಮಾನ ಮಾಡದಂತೆ ಆತ್ಮಸಾಕ್ಷಿಯಾಗಿ ಆತ್ಮಕ್ಕನುಗುಣವಾಗಿ ನಡೀತಕ್ಕಂಥದ್ದು ಬೇಕು. ಅದನ್ನ ಮರ್ತು ನಡಿಬೇಡಿ. ಹಾಗಾಗಿ ಆತ್ಮ ಅವಿನಾಶಿ, ಅದು ಅವಿನಾಶಿಯಾಗಿರೋದಕ್ಕೆ ನಿಮ್ಗೆ ಈ ದೇಹ ಜೀವನ ಸಿಕ್ಕಿರ್ತಕ್ಕಂಥದ್ದು. ಸ್ವಲ್ಪ ಆಲೋಚನೆ ಮಾಡಿ. ಹಾಗಾಗಿ ಆತ್ಮಗಳಿದ್ದಾವೆ ಅಂದ್ಮೇಲೆ ದೇಹ ಕಳ್ಕೊಂಡವರು ಇದ್ದಾರೆ. ದೇಹ ಇಲ್ಲದಂತಹ ಒಂದು ಸ್ಥಿತಿ ಏನಿರುತ್ತೆ ಅಂತ ಸಂದರ್ಭದಲ್ಲಿ ಆತ್ಮಗಳು ಅವುಗಳ ಏನ್ ಪಡ್ಕೊಂಡಿರ್ತಾವೆ ದೇಹದಲ್ಲಿ ಶಕ್ತಿ ಕ್ಷಮತೆಗೆ ಅನುಸಾರವಾಗಿ ರೋಗ ರುಜಿನಿ ಆಗಿರ್ಬೋದು, ಒಳ್ಳೇದು ಕೆಟ್ಟದ್ದು ಇದೆಲ್ಲ ಕೂಡ ಅಳವಡಿಸ್ಕೊಂಡಿರ್ತಾವೆ. ಈಗೆಲ್ಲ ಇದೆ ಲೋಕದಲ್ಲಿ, ಸ್ವಲ್ಪ ವಿಚಾರ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮಂತ್ರದಂತ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಲಭ್ಯ ಇದೆ. ಈ ಒಂದು ಪೌಡರ್ನ ದೇಹದಲ್ಲೇ ಸಮಸ್ಯೆ ಇದ್ರೆ ಸ್ಮೆಲ್ ತಗೊಂಡು ಮೈಕೈಗೆ ಇಟ್ಕೊಳ್ಳೋದು ಮಾಡ್ಕೋಬಹುದು. ಹಾಗೆ ಮನೆಯಲ್ಲಿದ್ರೆ ಮನೆಯಲ್ಲಿ ಅವಶ್ಯವಾಗಿ ದೇಹದಲ್ಲಿ ಇದ್ಮೇಲೆ ಮನೆಯಲ್ಲಿ 100% ಇರ್ತಾರೆ. ಆ ಮನೆಯಲ್ಲಿ ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಹಾಕೋಬಹುದು. ವಾತಾವರಣ ಚೆನ್ನಾಗಾಗುತ್ತೆ. ಆತ್ಮ ಸಮಸ್ಯೆನೇ ಇರ್ಬೇಕಂತಿಲ್ಲ. ಮನೆಯಲ್ಲಿ ಸಾತ್ವಿಕ ವಾತಾವರಣವನ್ನ ನಿರ್ಮಾಣ ಮಾಡಿಕೊಳ್ಳಲು ನೀವು ಆಚರಣೆ ಮಾಡಿ. ಉದಾಹರಣೆಗೆ ನಿಮ್ಮ ಮನೆಯಲ್ಲಿ ಗಿಡಗಳು, ಆ ಪ್ರಾಣಿ ಪಕ್ಷಿ, ಆ ಇತ್ಯಾದಿ ಇನ್ಸ್ಟ್ರೂಮೆಂಟ್ಗಳೇನಿದೆ, ಎಲೆಕ್ಟ್ರಾನಿಕ್ ಇನ್ಸ್ಟ್ರೂಮೆಂಟ್ಗಳು ನಿಮಗೆ ರಿಪೇರಿಗೆ ಬರ್ತಾ ಇದ್ದು ಹಾನಿಗೊಳಗಾಗ್ತಾ ಇದ್ರೆ, ಆ ಗಿಡಗಳು ಕೀಟಾಣುದಿಂದ ಕೂಡ್ತಾ ಇದ್ರೆ, ಇದನ್ನ ಬೇಕಾದ್ರೆ ನೀವು ಒಂದು ವಾರ 15 ದಿನ ಹಾಕಿ, ಅದೇ ಹೆಚ್ಚು ಗಿಡಕ್ಕೆ ಹಿಡಿಬೇಡಿ, ಸ್ವಲ್ಪ ಹಿಡೀರಿ. ಎಲ್ಲಿ ನೆಗೆಟಿವಿಟಿ ಇರುತ್ತೆ, ಎಲ್ಲಿ ಬ್ಯಾಡ್ ವಾಯು ಇರುತ್ತೆ, ಕೆಟ್ಟ ವಾಯು, ಕೀಟಾಣುಗಳಿಂದ ಕೂಡಿರೋ ವಾಯು ಇರುತ್ತೆ, ಅದು ಹೋಗುತ್ತೆ. ನೀವೇನ್ ಚಿಕಿತ್ಸೆ ಮಾಡಿದ್ರು ಕೂಡ ಹೊಸ ಚಿಗುರು ಬರ್ತಕ್ಕಂಥದ್ದು ಗಿಡದಲ್ಲಿ ಚೆನ್ನಾಗಿ ಬರುತ್ತೆ, ಮನೆಯಲ್ಲಿ ವಾತಾವರಣ ಚೆನ್ನಾಗಾಗುತ್ತೆ, ನಿಮ್ ಕೆಲಸ ಕಾರ್ಯಗಳು ಚೆನ್ನಾಗುತ್ತೆ. ಬೇಕಾದ್ರೆ ನಿಮ್ಮನ್ನು ನೀವು ಟೆಸ್ಟ್ ಮಾಡ್ಕೋಬಹುದು. ಹಾಗೆ ಸಕಾರಾತ್ಮಕ ವಾತಾವರಣ ನಿಮ್ಗೆ ಲಭ್ಯ ಆಗುತ್ತೆ. ಈ ಒಂದು ಪೌಡರ್ನ ನೀವು ಬಳಸಿ ನೋಡಿ. ಹಾಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ತಂತ್ರಮಂತ್ರ ಕೂಡ ನಿವಾರಣೆ ಮಾಡುತ್ತೆ. ಸಂಕಲ್ಪ ಮಾಡಿ ಹಾಕ್ಬೇಕು. ದಂಡಂ ದಶಗುಣಂ ಭವೆ, ಅವ್ರಿಗೆ ಪ್ರಾಪ್ತಿ ಆಗುತ್ತೆ. ಯಾರು ಮಾಡ್ತಾರೆ ಅವ್ರು ಒಳ್ಳೇದಕ್ಕೋಸ್ಕರ ಇಲ್ಲಿ ಬಂದಿರೋದೆಲ್ಲ. ಒಳ್ಳೇದ್ ಮಾಡ್ಕೊಳ್ಳೋದಕ್ ಮಾತ್ರ, ಒಳ್ಳೇದಾಗಿ ಬದುಕೋದಕ್ ಮಾತ್ರ ಎಲ್ಲ ಅವಕಾಶ ಇರೋದು. ಶಕ್ತಿ ಇದೆ ಅಂತ ಇನ್ನೊಬ್ರಿಗೆ ತೊಂದರೆ ಕೊಡ್ಲಿಕ್ಕಿಲ್ಲ. ಹಾಗಾಗಿ ತೊಂದರೆ ಕೊಡೋರಿಗೆ ದಂಡಂ ದಶಗುಣಂ ಭವೇ ಇದು ಕೊಡುತ್ತೆ. ಇದು ನೀವು ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ತುಪ್ಪ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೆಯಲ್ಲಿ, ಅಂಗಡಿ ಮುಂಗಟ್ಟುಗಳಲ್ಲಿ, ವಸ್ತ್ರಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ, ವ್ಯವಹಾರಗಳ ಕೈ ಕೊಡುತ್ತೆ ಇತ್ಯಾದಿ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ. ಪ್ರತ್ಯೇಕ ತಲೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ ಇದೆ. ಪ್ರತ್ಯೇಕ ತಲೆ ಪ್ರತ್ಯೇಕ ಫೋನ್ ನಂಬರ್ 6364205078 ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡೋದು. ಹಸ್ತ ಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟ ಸಮಸ್ಯೆಗಳಿದ್ದರೆ ಕನ್ಸಲ್ಟೇಷನ್ ತಗೊಂಡು ಮಾತಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್ ಕೂಡ ವೀಕ್ಷಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಚಾನಲ್ ಕೂಡ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ. ನಿಮ್ಮ ಸಮಸ್ಯೆಗಳಿದ್ರೆ ಖಂಡಿತ ಕಮೆಂಟ್ ಮಾಡಿ. ಯೋಗ್ಯ ವಿಷಯಗಳಿದ್ದ ಕೂಡಲೇ ಅದಕ್ಕೆ ಸಂಬಂಧಪಟ್ಟಂತೆ ವಿಡಿಯೋ ಮಾಡ್ತೇನೆ. ಹಾಗೆ ವಿಜಯದುರ್ಗ ಅಪರಾಜಿತ ಚಾನಲ್ ಕೂಡ ವೀಕ್ಷಿಸಿ. ಅದರಲ್ಲಿ ಮುದ್ರೆಗಳು, ಮಂತ್ರಗಳು, ಪರಿಹಾರಗಳು, ಸಾಕಷ್ಟು ವಿಷಯಗಳು ಲಭ್ಯ ಇದೆ. ಸಮಯದ ಅಭಾವದಿಂದ ವಿಡಿಯೋ ಅದರಲ್ಲಿ ನಿರಂತರ ಆಗ್ಲಿಕ್ಕೆ ಆಗ್ತಾ ಇಲ್ಲ, ಬರ್ಲಿಕ್ಕೆ ಇಲ್ಲ. ಅದು ವಿಡಿಯೋಗಳು ಬರ್ತಾ ಇರ್ತವೆ, ವೀಕ್ಷಿಸಿ ಅವಶ್ಯವಾಗಿ ಅಂತ ಹೇಳ್ತೇವೆ. ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.